ಗಂಗಾವತಿ ಸಮಸ್ತ ಬಂಧು ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ಈದುಲ್ ಅಜ್ಹಾ, ಈದುಲ್ ಅಜ್ಹಾ ದಿವಸ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏಕಿ ಸಫ್ ಮೇ ಖಡೆ ಹೋ ಗಯೆ ಮೆಹಮೂದ್ ಔರ್ ಅಯ್ಯಾಜ್, ಏಕಿ ಸಫ್ ಮೇ ಖಡೆ ಹೋ ಗಯೆ ಮೆಹಮೂದ್ ಔರ್ ಅಯ್ಯಾಜ್, ನಾ ಕೋಯಿ ಬಂದಾ ರಹಾ ನಾ ಬಂದಾ ನವಾಜ್. ನಾನು ಹೇಳೋದು ಇದು ಅರ್ಥ ಏನಂತಂದರೆ, ಈ ಈದ್ಗಾದಲ್ಲಿ ಹಬ್ಬ, ಬಕ್ರೀದ್ ಹಬ್ಬ ಎದಕ್ಕೆ ನಾವು ಆಚ- ಆಚರಣೆ ಮಾಡ್ತೀವಿ ಅಂತಂದರೆ, ಇಲ್ಲೇ ತ್ಯಾಗಗಳು ಹಜರತ್ ಇಬ್ರಾಹಿಂ ಅಲೈಹಿ ಸಲಾತು ಸಲಾಂ, ಹಜರತ್ is Ismail ಅಲೈಹಿ ಸಲಾತು ಸಲಾಂ ಅವರು ತಮ್ಮ ತಂದೆಗೋಸ್ಕರ ತನ್ನ ಜೀವವನ್ನು ತ್ಯಾಗವನ್ನು ಕೊಟ್ಟರು. ಇದು ಕುರ್ಬಾನಿ ಅಂತಾರೆ ಇದಕ್ಕೆ. ತಂದೆ ಮಾತನ್ನು ಕೇಳಿದರು. ಇವತ್ತು ಗಂಗಾವತಿ ಇರಲಿ, ಇಡೀ ಕರ್ನಾಟಕದಲ್ಲಿ ಇರಲಿ, ಜನತೆಗೆ ನಾನು ಹೇಳಕ್ಕೆ ಬಯಸ್ತೀನಿ, ಭಾಳಷ್ಟು ವೃದ್ಧಾಶ್ರಮಗಳು ತುಂಬಿದಾವೆ ಮಂದಿಯಿಂದ. ಇವತ್ತು ತಾಯಿ ತಂದೆ ಸೇವೆ ಮಾಡೋಕ್ಕೆ ಯಾರೂ ತಯಾರಿಲ್ಲ. ದಯವಿಟ್ಟು ಈ ಹಬ್ಬಗಳು ಏನು ಬರ್ತಾವೆ, ಇದಕ್ಕೆ ಒಂದು ಕಾರಣ ಇರ್ತೈತೆ. ಅಪ್ಪನ ಮಾತು ಕೇಳಿ ಯಾವ ಮಗ ತನ್ನ ಕುತ್ತಿಗೆ ಕೊಯ್ಯಕ್ಕೆ ರೆಡಿ ಆಗ್ಬಿಟ್ಟ ಅಂತ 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 ಅರ್ಥ ಏನಂತಂದ್ರೆ, ತಾಯಿ ಪಾದದಲ್ಲಿ ಸ್ವರ್ಗ ಇದೆ, ಆ ಸ್ವರ್ಗದ ಬಾಗಿಲು ತಂದೆ ಅಂತ ಹೇಳಕ್ಕೆ ಬಯಸ್ತೀನಿ. ಅದೇ ಥರ ಇವತ್ತು ಭಾಳ ದುಃಖ ಆಯಿತು. ಯಾಕಂದರೆ ನಮ್ಮ ಶಾಸಕರು ಜನಾರ್ದನ್ ರೆಡ್ಡಿಯವರು ನಮ್ಮ ಜೊತೆಗೆ ಇವತ್ತು ಇಲ್ಲ. ಆದರೆ ಇವತ್ತು ಕತ್ತಲ ಇದೆ, ನಾಳೆ ಬೆಳಕು ಸರೂರ್ ಬರ್ತೈತೆ, ಅವ್ರು ಹೊರಗೆ ಬರ್ತಾರ ಅಂತ ಹೇಳುತ್ತಾ ಎಲ್ಲರಿಗೆ, ಈ ಈದ್ಗಾ ಕಮಿಟಿಯವರಿಗೆ ಮತ್ತು ನಮ್ಮ ಆ, ಆ, ಏನಂತೀರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ನ್ಯೂಸ್ ಅವರಿಗೆ, ಅದೇ ಥರ ನಮ್ಮ ಗಂಗಾವತಿ ಆ, ನಗರಸಭೆ ಅಧ್ಯಕ್ಷರು, ಆ, ಪೌರ ಕಾರ್ಮಿಕರು ಎಲ್ಲರಿಗೆ ನಾನು ಸಮಸ್ತ ಬಂಧು ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.